ಬೆಂಗಳೂರು ಬಂದ್ಗೆ ಕರೆ ಕೊಡ್ತೀವಿ ಅಂತ ಎಚ್ಚರಿಕೆಯನ್ನ ಕೊಡ್ತೇನೆ. ಏನಿದು, ಏನು DK Shivakumar ರಾವಣನ 10 ತಲೆ ಇದೆಯಾ? ವಿನೂತನವಾದಂಥ ಚಳುವಳಿ ಮಾಡುವ ಮೂಲಕ ಒಂದು ಸಂದೇಶವನ್ನು ಪ್ರಾಮಾಣಿಕವಾಗಿ ಜನರ ಹೃದಯಕ್ಕೆ ಮುಟ್ತಕ್ಕಂಥ ಚಳುವಳಿಯನ್ನು ಸುಮಾರು 6.5 ದಶಕಗಳ ಕಾಲ ನೀನು ಮುಟ್ಟಕ್ಕೂ ಮುಂಚಿನಿಂದ ಚಳುವಳಿ ಮಾಡ್ತಾಯಿದ್ದೀವಿ. ಅದು ನಿಜವಾಗ್ಲೂ ನನಗೆ ಚಳುವಳಿ, ಇಂಥ ವಿನೂತನ ಚಳುವಳಿ ಅಂದರೆ ಭಾಳ ಅತ್ಯಂತ ಗೌರವ ಮತ್ತು ಸಂತೋಷ. ಇವತ್ತು ಬೆಂಗಳೂರಿನಲ್ಲಿ ಏನಾಗಿದೆ, ಇದು ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿತ್ತು. ಬೆಂಗಳೂರು ಆಡಳಿತ ನಡೆಸ್ತಾ ಇರೋರು ಯಾರು? ಒಂದು 10 ಜನ ಅಧಿಕಾರಿಗಳು, ಒಂದಿಬ್ಬರು ಮಂತ್ರಿಗಳು. ಇದು ಸಾಧ್ಯವ ಬೆಂಗಳೂರಿಗೆ? ಸುಮ್ಮನೆ ನೀವು ಗ್ರೇಟರ್ ಬೆಂಗಳೂರು ಅಂಥೇಳಿ ಮಾಡಿ ಇನ್ನೂ ನಿಮಗೆ ಗ್ರೇಟರ್ ಬೆಂಗಳೂರು ಪದಕ್ಕೆ ಒಂದು ಕನ್ನಡ ಪದ ನಿಮಗೆ ಸಿಗಲಿಲ್ಲ. ಇದಕ್ಕಾಗಿ ನೀವು ಜಾಹೀರಾತು ಬೇರೆ ಕೊಡ್ತೀರಿ. ಇಡೀ ಬ್ರಹ್ಮಾಂಡ ಇರುವ ಸರ್ಕಾರ ನಿಮಗೆ ವ್ಯಾಕರಣ ಮಾಡೋರಿಲ್ವಾ? ಕನ್ನಡ ಪದ ಹೇಳೋರಿಲ್ವಾ? ಕನ್ನಡದ ಬಗ್ಗೆ ಮಾತನಾಡೋರಿಲ್ವಾ? ಕನ್ನಡ ಸಾಹಿತ್ಯ ಪರಿಷತ್ತಿಲ್ವಾ? ಸದಸ್ಯರು ಸಾಹಿತಿಗಳಿಲ್ವಾ? ಕವಿಗಳಿಲ್ವಾ? ಯಾರೂ ನಿಮಗೆ ಸಿಕ್ಕಲಿಲ್ಲ. ಸರ್ಕಾರವೇ ತರ್ಜುಮೆ ಮಾಡ್ತಕ್ಕಂಥ ಅದ್ಭುತವಾದ ಇಲಾಖೆ ಇದೆ, ಕನ್ನಡ ಸಂಸ್ಕೃತಿ ಇಲಾಖೆ ಮತ್ತು ವಾರ್ತಾ ಇಲಾಖೆ ಇದೆ. ಇನ್ನೂ ನಿಮಗೆ ಒಂದು ಅದ್ಭುತವಾದ ಕನ್ನಡದ ಹೆಸರು ಸಿಗಲಿಲ್ಲ. ಬಹಳ ಗಂಭೀರವಾಗಿ ನಾನು ಹೇಳ್ತಕ್ಕಂಥ ತಮಗೆ, ಚುನಾವಣೆ ಅಂದ್ರೆ ಏನು? ಇಡೀ ಬೆಂಗಳೂರು ಅಂದರೆ DK Shivakumar ಅಂತಲ ಇಡೀ ಬೆಂಗಳೂರು. ನನಗೆ ಶಿವಕುಮಾರ್ ಬಗ್ಗೆ ನನಗೆ ಗೌರವ ಇದೆ, ಅದರಲ್ಲೇನು ಬೇರೆ ಮಾತೇ ಇಲ್ಲ. ಆದರೆ ಬೆಂಗಳೂರು ಅಂದರೆ DK Shivakumar, ದಕ್ಷಿಣಕ್ಕೆ DK ಬಲಗೈ, ಉತ್ತರಕ್ಕೆ DK ಎಡಗೈ, ಆ ಕಡೆಗೆ ತಲೆ. ಏನಿದು, ಏನು DK Shivakumar ರಾವಣನ 10 ತಲೆ ಇದೆಯಾ? ರಾವಣನಾಗಿದ್ದರೆ ಬೆಂಗಳೂರು. ಮೊದಲು ನೀವು ಪ್ರಾಮಾಣಿಕವಾಗಿ ನಿಮ್ಮ ನಿಜವಾಗ್ಲೂ ಬೆಂಗಳೂರಿನ ಬಗ್ಗೆ ಪ್ರಾಮಾಣಿಕತೆ ಇದ್ದರೆ ರಾಜಕೀಯ ಬಿಡಬೇಕು. ರಾಜಕೀಯ ಬಿಟ್ಟು ಚುನಾವಣೆ ನಡೆಸಬೇಕು. ಸುಮ್ಮನೆ ಗ್ರೇಟರ್ ಬೆಂಗಳೂರಲ್ಲ, ಒಂದು 250 ವಿಭಾಗಕ್ಕೆ ಚುನಾವಣೆ ನಡೆಸಿದ್ರೆ ಯಾರಾದರೂ ಬರಲಿ, ಕಾಂಗ್ರೆಸ್ ಆದರೂ ಬರಲಿ, JDS ಆದರೂ ಬರಲಿ, BJP ಯಾರು ಬರಲಿ, ಒಬ್ಬ ಸದಸ್ಯ, ಗೌರವಯುತ ಸದಸ್ಯ ಆ ಕ್ಷೇತ್ರವನ್ನು ನೋಡ್ಕೊಳ್ತಕ್ಕಂಥ ಶಕ್ತಿ ಅವ್ರಿಗಿರುತ್ತೆ. ನೀವು ಚುನಾವಣೆನೇ ಮಾಡದೆ 10 ವರ್ಷದಿಂದ ಬೆಂಗಳೂರಿಗೆ ಚುನಾವಣೆ ಮಾಡದೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮಾಡಿದ್ರಿ, ಈಗ ಗ್ರೇಟರ್ ಬೆಂಗಳೂರು ಮಾಡಿದ್ರಿ. ನಾನು ಕಾರ್ಪೊರೇಟರ್ ಆಗಿದ್ದೆ 1964ರಲ್ಲಿ ಮೇಯೋ ಹಾಲ್ನಲ್ಲಿ ಸಭೆ. ಆವಾಗ ನಿಮಗೆ ಹೇಳ್ತೀನಿ, ಆವತ್ತೇ ನಾನು ಬಾಂಡ್ಲಿಯಲ್ಲಿ ಜಲ್ಲಿ ಹಾಕಿ ಮೇಯರ್ಗೆ ಆವತ್ತು ಪ್ರೆಸೆಂಟ್ ಮಾಡಿದೆ. ಸುಮಾರು ಬಹುತೇಕ ಜನ ಇಲ್ಲಿ ಹುಟ್ಟಿರಲಿಲ್ಲ. 40-50 ವರ್ಷದ ಹಿಂದೆ ಈ ಸುಮಾರು 73ರಲ್ಲಿ ಮೇಯಾಲ್ಗೆ ಇಲ್ಲಿ ಬಾಂಡ್ಲಿ ಹಿಡಿದು ಸಿಮೆಂಟು ಜಲ್ಲಿ ಆವತ್ತೇ ಬೆಂಗಳೂರು ಉಳಿಸಿ ಅಂತೇಳಿ ಭಾರಿ ಚಳವಳಿ ಅವತ್ತೇ ಮಾಡಿದ್ದೀವಿ. ಇವತ್ತು ನಾನು ಹೇಳ್ತೀನಿ ಇದನ್ನ, ಓ ಗುಂಡಿ ಬಿದ್ದೋಯ್ತು, ವಿಶ್ವದ ಮಟ್ಟದಲ್ಲಿ ನಮಗೆ ಅನ್ಯಾಯ ಆಗೋಯ್ತು ಅಂತೇಳಿ ಆ ಮೋಹನ್ ದಾಸ್ ಪೈ, ಏನ್ರಿ ಮೋಹನ್ ದಾಸ್ ಪೈ, ನೀವೇನ್ ಪಾಳ್ಯಗಾರರ? ನೀವು ನಾರಾಯಣ ಮೂರ್ತಿ ಮುಜುಮ್ದಾರ್, ನೀವೇನ್ ಪಾಳ್ಯಗಾರರ? ನೀವು ಕೊಡ್ರಿ ಸರ್ಕಾರಕ್ಕೆ ಒಂದು 30,000 ಕೋಟಿ ದುಡ್ಡು ಇಟ್ಟಿದ್ದು ಮಾಡಿದಿರಲ್ಲ ನೀವು, ಕೊಡಿ. ಯಾವುದಕ್ಕೆ? ಬೆಂಗಳೂರಿನ ಅಭಿವೃದ್ಧಿಗೆ ಮಾತ್ರ. ನಾವಿಲ್ಲೇ ಕಾರ್ಖಾನೆ, ಇಲ್ಲೇ ನೀರು, ಇಲ್ಲೇ ನೆರಳು, ಇಲ್ಲೇ ಕರೆಂಟ್ ಎಲ್ಲ ನಮಗಿದೆ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳವರೇ, ಇದನ್ನ ನೀವು, ನಾವೇನಿದು ಕೃಪೆ ಅಂತ ಕೊಡ್ತಾ ಇಲ್ಲ, ಸರ್ಕಾರಕ್ಕೆ ಶಕ್ತಿ ಇದೆ. ಆದರೂ ನಾವು IT BT ಅವರು ಮುಜುಮ್ದಾರ್ ಸೇರಿ, ನಾರಾಯಣ ಮೂರ್ತಿ ಸೇರಿ, ಎ ಪೈ ಸೇರಿ ಸುಮಾರು 30,000 ಕೋಟಿ ಕೊಟ್ರಿ. ಏನ್ ಕೂಗಾಡ್ತಾ ಇದ್ದೀರಾ? ಬಿಟ್ಟು ಹೋಗ್ತೀವಿ ಅಂತ ಹೋಗ್ಬೋದು ನೀವು, ಕೂಡಲೇ ಹೋಗ್ಬೋದು. ಮೋಹನ್ ದಾಸ್ ಪೈ ನಿಮ್ಮ ನಾಯಕತ್ವದಲ್ಲಿ ಎಲ್ಲರನ್ನೂ ಕರ್ಕೊಂಡು ಹೋಗಿ. ನಮಗೆ ಗೊತ್ತಿದೆ ನೀವು ಕನ್ನಡದವ್ರಿಗೆ ಉದ್ಯೋಗನೂ ಕೊಟ್ಟಿಲ್ಲ, ಕನ್ನಡದವ್ರಿಗೆ ಏನು ಕೊಟ್ಟಿಲ್ಲ. ನೀವು ಇವತ್ತು ಈ ರೀತಿ ಒಳ್ಳೇದಲ್ಲ. ನಾನು ತಮಗೆ ಹೇಳ್ತೀನಿ, ಗುಂಡಿ ಮುಚ್ಚಲೇಬೇಕು. ನೀವು ಗುಂಡಿಯನ್ನು ಮುಚ್ಚಲಿಲ್ಲ, ಗುಂಡಿಯ ವಿರುದ್ಧ ಇವತ್ತು ಬಂಡಿಯ ಮೆರವಣಿಗೆ. ಇನ್ನು ಮುಂದೆ ಗುಂಡಿಯ ವಿರುದ್ಧ ಬೆಂಗಳೂರಿನಲ್ಲಿ ಬೆಂಗಳೂರು ಬಂದ್ ಮಾಡಬೇಕಾಗುತ್ತೆ. ಗುಂಡಿಯ ವಿರುದ್ಧ ಬೆಂಗಳೂರು ಬಂದ್ ಮಾಡಬೇಕಾಗುತ್ತೆ. ಅದು ಒಂದೇ ಅಲ್ಲ, ಬೆಂಗಳೂರಿನಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಇವತ್ತು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೆದು ಕೊಂದಿದ್ದಾರೆ. ಬೆಂಗಳೂರಿಗೆ ಕೆಟ್ಟ ಹೆಸರು ಬರುತ್ತೆ. ಇದೆಲ್ಲವನ್ನ ಸೇರಿಸಿ ಅತ್ಯಾಚಾರದ ವಿರುದ್ಧ, ಗುಂಡಿಗಳ ವಿರುದ್ಧ ಚುನಾವಣೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿ ಕನ್ನಡ ವಾಟಾಳ್ ಪಕ್ಷ ಎಲ್ಲರ ಸಹಕಾರ, ಎಲ್ಲರ ಒಟ್ಟಿಗೆ ಸೇರಿ ಬೆಂಗಳೂರು ಬಂದ್ಗೆ ಕರೆ ಕೊಡ್ತೀವಿ ಅಂತ ಎಚ್ಚರಿಕೆಯನ್ನ ಕೊಡ್ತೇನೆ.